ಗುಡ್ ಮಾರ್ನಿಂಗ್ ಎಲ್ರಿಗೂ, ಹೇಗಿದ್ದೀರಾ? Pavi pallvi ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಚೆನ್ನಾಗಿದ್ದೇನೆ. ತುಂಬ ದಿವಸದ ಮೇಲೆ ಇವತ್ತು ರಜೆ ಸಿಕ್ಕಿದೆ. ಇವತ್ತು ಸಂಡೇ ಇದೆ ಅಲ್ವಾ, ತುಂಬ ಖುಷಿಯಾಗ್ತದೆ. ಸ್ವಲ್ಪ ದಿವಸ ಕೆಲಸಕ್ಕೋಗಿ ಮನೆಯಲ್ಲಿರೋದಂದರೆ ಆ ಖುಷಿನೇ ಬೇರೆ ಅಲ್ವಾ. ಈಗಷ್ಟೇ ಸ್ನಾನ ಮುಗಿಸ್ಕೊಂಡು ಬಂದೆ. ಬೆಳಿಗ್ಗೆ ಬೆಳಿಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡುವ ಅಂತ. ಇಲ್ಲಿ ನೀವು ನೋಡ್ಬೋದು, ನಾನಿವತ್ತು ತುಂಬ ದಿವಸದಿಂದ ಚಹಾ ಕುಡಿದಿಲ್ಲ. ಇವತ್ತೊಂದು ಚಹಾ ಸ್ಟ್ರಾಂಗಾಗಿ ಒಂದು ಚಹಾ ಕುಡಿಯುವ ಅಂತ ಅನ್ನಿಸ್ತಾ ಉಂಟು. ಹಾಗೆ ಇಲ್ಲಿ ಗ್ಯಾಸ್ ಮೇಲೆ ಚಾಯ್ಗೆ ಇಟ್ಟಿದ್ದೇನೆ. ಇವತ್ತು ನಾನು ತಿಂಡಿ ಏನು ಮಾಡಿಲ್ಲ. ನನಗೆ ಸಂಡೇ ಎಲ್ಲ ರಜೆ ಇರುವಾಗೆಲ್ಲ ದೋಸೆ ಇಡ್ಲಿ ಅದೆಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ. ತುಂಬ ಲೇಟಾಗಿ ಎದ್ದು ಸ್ನಾನ ಮಾಡಿ ಮತ್ತೆ ಚಹಾ ಕುಡಿಯುವ ಅಂತ. ಏನಾದರೂ ಬೇಕ್ರಿ ಐಟಮ್ ಇರುತ್ತೆ ಅಲ್ವಾ, ಅದರಲ್ಲಿ ಇವತ್ತಿನ ಚಹಾ ನಾನು ಮುಗಿಸ್ಕೋತೀನಿ. ಎಷ್ಟೊತ್ತಿಗೆ ಎಲ್ರದ್ದು ಚಹಾ ಆಗಿರ್ಬೋದಲ್ವ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಸಕ್ಕರೆ ಹಾಗೆ ಚಹಾ ಹುಡಿ ಎಲ್ಲ ತಂದು ಒಂದು ಚಹಾ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ತಾ ಹೋಗುವ ಅಂತ. ನಾವು ಯಾರನ್ನು ಕೂಡ ಮೆಚ್ಚಿಸಲಿಕ್ಕಾಗಿ ಬದುಕಬಾರ್ದಂತೆ. ಬೇಕಾದವರು ನಮ್ಮ ಜೊತೆ ಇರುತ್ತಾರೆ, ಬೇಡವಾದವರು ದೂರವಾಗುತ್ತಾರೆ. ಎಲ್ಲರನ್ನೂ ಮೆಚ್ಚಿಸುತ್ತಾ ಕುಳಿತುಕೊಳ್ಳೋಕ್ಕೆ ಜೀವನ ನಮ್ಮದಲ್ವ, ಅವರದಲ್ಲ. ಇಲ್ಲಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ. ಅಂದರೆ ತುಂಬ ಮಳೆ ನಮ್ಮ ಮಂಗಳೂರು ಕಡೆ ಬೆಳಿಗ್ಗೆನೇ ಇವತ್ತು. ಹಾಗೆ ನಾನಿಲ್ಲಿ ಅಡುಗೆ ರೂಮಲ್ಲಿ ತುಂಬ ಪಾತ್ರೆಗಳ ಸೌಂಡೆಲ್ಲ ಕೇಳಿಸ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ವಾಯ್ಸ್ ಓವರ್ ಕೊಡ್ತೀನಿ. ಯಾಕೋ ತುಂಬ ಖುಷಿಯಾಗುತ್ತೆ ವಾಯ್ಸ್ ಓವರ್ ಕೊಡ್ತಾ ನಿಮ್ಮ ಜೊತೆ ಮಾತಾಡೋಕ್ಕೆ. ಪ್ರತಿ ಸಲ ಸೋತಾಗಲೆಲ್ಲ ನಮ್ಮನ್ನು ಮೇಲೆತ್ತುವ ಸಾಧನ ಅಂದರೆ ನಮ್ಮ ಮುಖದ ಮೇಲಿರುವ ನಗು. ಎಲ್ಲರೂ ಕೂಡ ಹೇಳ್ತಾರೆ ನೀವು ಹೆಚ್ಚಾಗಿ ನಗ್ನಗ್ತಾ ಇರ್ತೀರಂತ. ಹೌದು, ಅದೇ ನಮ್ಮ ಸ್ಟ್ರೆಂತ್ ಅಲ್ವಾ. ನಾವು ಎಷ್ಟೇ ಸೋತಿರ್ಬೋದು, ಎಷ್ಟೇ ಕಷ್ಟದಲ್ಲಿ ಬೇಕಾದರೂ ನಮ್ಮ ಮುಖದಲ್ಲೊಂದು ನಗು ಇದ್ದರೆ ಅದೇ ಸಾಕು. ಹಾಗೆ ಆತ್ಮಗೌರವ ಮತ್ತು ದಿಮಾಕಿಗೂ ಒಂದು ತೆಳ್ಳನೆಯ ಗೆರೆ ಇರುತ್ತೆ. ನನ್ನ ಆತ್ಮಗೌರವವನ್ನು ಕೆಲವರು ದಿಮಾಕ್ ಎಂದುಕೊಂಡಿದ್ದಾರೆ. ಅದು ಅವರ ತಪ್ಪಲ್ಲದೆ ನನ್ನ ತಪ್ಪು ಖಂಡಿತ ಅಲ್ಲ. ನೋಡಿಲ್ಲಿ ಚಾಯ್ ಕುದಿಕೆ ಇಟ್ಟು ನಾನು ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಾ ಇರ್ತೀನಿ. ನನ್ನ ಮೊಬೈಲ್ ಸ್ಟ್ಯಾಂಡಲ್ಲಿ ಒಂದು ಪ್ರಾಬ್ಲಮ್ ಇದೆ. ಅಂದರೆ ನಾನು ಗ್ಯಾಸಿದ್ದು ಎಲ್ಲ ಫುಲ್ಲು ಕಾಣಿಸಲ್ಲ. ಒಂದ ನಾನು ಚಹಾ ಕಾಣಬೇಕು, ಇಲ್ಲ ನನ್ನ ಮುಖ ಕಾಣಬೇಕು. ಹಾಗೆ ಅದು ಎಷ್ಟು ಸಲ ಆ ಕಡೆ ಈ ಕಡೆ ಇಟ್ಟರೂ ಕೂಡ ಅಷ್ಟೇ. ಕಿಚನ್ ರೂಮಲ್ಲಿ ಜಾಸ್ತಿ ಜಾಗ ಕೂಡ ಇರಲ್ಲ ಅಲ್ವಾ, ಆ ಕಾರಣಕ್ಕೆ. ಇದೆಲ್ಲ ನಿಮಗೆ ಅರ್ಥ ಆಗುತ್ತೆ ಅಂತ ನನಗೆ ಗೊತ್ತು. ಜೀವನ ಒಂದು ಪಾಠಶಾಲೆಯಂತೆ, ತುಂಬ ಕಲಿಯುವುದಿರುತ್ತೆ ನಾವು ಜೀವನದಲ್ಲಿ. ನೋವು, ಬಡತನ, ನಿರಾಶೆ, ನಿಂದೆಗಳು ಬರುತ್ತವೆ, ವೈರಿಗಳ ಚುಚ್ಚು ಮಾತುಗಳು ಬರುತ್ತವೆ. ಇದೆಲ್ಲವನ್ನು ಮೀರಿ ಬದುಕುವುದನ್ನು ನಾವು ಕಲಿಬೇಕು. ಯಾವ ಪುಸ್ತಕ ಕೂಡ ಓದಿದರೂ ಕಲಿಯೋಕ್ಕೆ ಖಂಡಿತ ಸಾಧ್ಯವಿಲ್ಲ. ಈ ಜಗತ್ತನ್ನು ನೋಡಿ ಕಲಿಬೇಕಾಗುತ್ತೆ ಆಯಿತಾ. ನಾನು ಇದಕ್ಕೆ ಸಕ್ಕರೆ ಕಡಿಮೆ ಇದೆ ಅಂತ ನೋಡ್ತಾ ಇದ್ದೀನಿ.
ಯಾಕೆಂದರೆ ಚಹಾ ಇರುವಾಗ ಸ್ವಲ್ಪ ಸಕ್ಕರೆ ಜಾಸ್ತಿ ಇದ್ದರೂ ಕುಡಿಯೋಕ್ಕಾಗಲ್ಲ, ಕಡಿಮೆ ಇದ್ದರೂ ಕುಡಿಯೋಕ್ಕಾಗಲ್ಲ ಅಲ್ವಾ. ಸ್ವಲ್ಪ ಸ್ಟ್ರಾಂಗಾಗಿ ಚಹಾ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ಸಂಡೇ ಅಲ್ವಾ, ನನಗೆ ಸ್ವಲ್ಪ ಉದಾಸೀನ ಜಾಸ್ತಿ ಆಗುತ್ತೆ, ಮತ್ತೆ ನಾನು ಮಲಗಿಬಿಡ್ತೀನಿ ಅಂತ. ಆ ಕಾರಣ ನಾನು ಸ್ವಲ್ಪ ಸ್ಟ್ರಾಂಗಾಗಿ ಚಹಾ ಇಟ್ಕೊಂಡಿದ್ದೀನಿ ಇವತ್ತು. ಬಡತನ ಕಲಿಸುವ ಪಾಠ ಇದೆ ಅಲ್ವಾ, ಅದು ಯಾವ ವಿಶ್ವವಿದ್ಯಾಲಯ ವಿದ್ಯಾ ದೇಗುಲಗಳು ಕೂಡ ಕಲಿಸಲಿಕ್ಕೆ ಸಾಧ್ಯ ಇಲ್ಲಂತೆ. ಅಂತಹ ಪಾಠ ಕಲಿಸುತ್ತೆ. ಅಂತಹ ಪಾಠವನ್ನು ನಾನು ಕೂಡ ಈಗ ಕಲಿತಾ ಇದ್ದೀನಿ. ನೋಡಿ, ಕೆಳಗಡೆ ಒಂದು ನನ್ನ ಕಾಲ ಕೆಳಗೆ ಬಟ್ಟೆ ಕಾಣಿಸ್ಬೋದು. ಇಲ್ಲಿ ತುಂಬ ಮಳೆ ಅಲ್ವಾ, ಅಂದರೆ ಎಲ್ಲ ಟೈಲ್ಸ್ ಎಲ್ಲ ತುಂಬ ತಣ್ಣಗಿರುತ್ತೆ. ಅದಕ್ಕೋಸ್ಕರ ಅದರ ಮೇಲೆ ನಿಂತ್ಕೊಂಡು ನಾನು ಅಡುಗೆ ಮಾಡುವಂಥದ್ದು. ಆ ಕಾರಣಕ್ಕೆ ಕೆಳಗೆ ಒಂದು ಬಟ್ಟೆ ಇದೆ, ಕಾಣಿಸ್ಬೋದು. ನಾನು ಕೂಡ ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀನಿ. ಹಾಗೆ ನಾನು ಎಲ್ರಿಗೂ ಹೇಳೋದು ಇಷ್ಟೇ, ನಮಗೆ ಇವತ್ತು ತುಂಬ ಕಷ್ಟ ಇದೆ, ತುಂಬ ಬಡತನ ಇದೆ, ತುಂಬ ನೋವಿರುತ್ತೆ. ನನಗೆ ಗೊತ್ತಾಗುತ್ತೆ. ನಂದು ಎರಡು ಚಾನಲ್ ಇದೆ ಅಲ್ವಾ, ಒಂದು PaviPallavi ಆದರೆ ಮತ್ತೊಂದು ಮಂದಾರ ಚಾನಲ್. ಅದರಲ್ಲಿ ಈಗ ನಾನು ಮುಂಚೆ ಇದರಲ್ಲಿ ಲೈವ್ ಬರ್ತಾಯಿದ್ದೆ. ಈಗ ಜಾಸ್ತಿಯಾಗಿ ನಾನು ಮಂದಾರ ಶಾರ್ಟ್ಸಲ್ಲಿ ಡೈಲಿ 9 ಗಂಟೆಯ ನಂತರ ಜಾಸ್ತಿಯಾಗಿ ಒಂದು ವಾರದಲ್ಲಿ 5-6 ದಿವಸನೂ ಲೈವಿಗೆ ಬರ್ತಾ ಇರ್ತೀನಿ. ಅಲ್ಲಿ ಪಾಪ ಎಷ್ಟೋ ಜನ ನನ್ನ ಲೈವಲ್ಲಿ ಬರ್ತಾರೆ. ಕೆಲವರೆಲ್ಲ ಪ್ರೀತಿ ಮಾಡಿ ಮೋಸ ಹೋದವರಾಗಿರ್ಬೋದು, ಏನೇನೆಲ್ಲ ನೋವು ಇಟ್ಕೊಂಡು ನಮ್ಮ ಲೈವಿಗೆ ಬಂದು ನಮ್ಮ ಜೊತೆ ಶೇರ್ ಮಾಡ್ತಾರೆ. ಅಂಥವರಿಗೆಲ್ಲ ನಾನು ಹೇಳೋದು ಇಷ್ಟೇ, ತುಂಬಾ ಯೋಚನೆ ಮಾಡಬೇಡಿ. ಇವತ್ತು ನಮಗೆ ಬಡತನ ಇರ್ಬೋದು, ಇನ್ನು ನಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಇವತ್ತು ನಿಮಗೆ ಆ ಪ್ರೀತಿಯಲ್ಲಿ ಮೋಸ ಆಗಿರ್ಬೋದು, ಆದರೆ ಈಗಲೇ ಅದು ಮೋಸ ಆಗಿದೆ ಒಳ್ಳೆಯದಲ್ವಾ. ಇನ್ನು ಸ್ವಲ್ಪ ದಿವಸ ಕಳೆದೆಲ್ಲ ನೋವಾಗಿದ್ದರೆ ಅದು ನಿಮಗೆ ಸಹಿಸ್ಕೋಕ್ಕೆ ಆಗುತ್ತಾ? ಆಗೋದೆಲ್ಲ ಒಳ್ಳೆಯದೇ ಅಲ್ವಾ. ನೋಡಿ, ಇವತ್ತು ಮಾಡಿದ ಅಡುಗೆನ ಎರಡು ದಿವಸ ಬಿಟ್ಟು ತಿಂದರೆ ಅದು ಕೆಟ್ಟು ಹೋಗಿರುತ್ತೆ ಅಲ್ವಾ. ಅದನ್ನು ತಿಂದರೆ ಹೊಟ್ಟೆನೂ ಕೆಡುತ್ತೆ ಅಲ್ವಾ, ಎಲ್ರಿಗೂ ಗೊತ್ತಿರ್ಬೋದು. ಅದೇ ಥರ ನಾವು ಒಂದು ನೋವಿದ್ದರೆ ಅದನ್ನು ದಿವಸ ದಿವಸ ತಲೆಯಲ್ಲಿ ಯೋಚನೆ ಮಾಡಿ ಮಾಡಿ ನಮ್ಮ ತಲೆ ಕೂಡ ಕೆಡುತ್ತೆ ಅಲ್ವಾ. ಅದನ್ನು ಯಾಕೆ ನೀವು ಅರ್ಥ ಮಾಡಿಕೊಳ್ಳಲ್ಲ? ಅದು ಕೂಡ ಸತ್ಯವೇ ಅಲ್ವಾ. ನಾವು ಅಂದುಕೊಂಡಂತೆ ನಮ್ಮ ಇಚ್ಛೆಯಂತೆ ಜಗತ್ತು ಯಾವತ್ತೂ ನಡೆಯುವುದಿಲ್ಲ. ಜಗತ್ತಿನ ಇಚ್ಛೆಗೆ ಹೊಂದಿಕೊಂಡು ನಾವು ಬದುಕಬೇಕು ಅಷ್ಟೇ. ಆದರೆ ಈ ಸತ್ಯವನ್ನು ನಮ್ಮ ಮನಸ್ಸು ಒಪ್ಪಿಕೊಳ್ಳಲಿಕ್ಕೆ ರೆಡಿ ಇಲ್ಲ ಅಷ್ಟೇ ಅಲ್ವಾ. ಹೀಗೆ ಮಾತಾಡ್ತಾ ಮಾತಾಡ್ತಾ ನಾನು ಕೂಡ ಚಹಾ ಕುಡಿತಾ ಇದ್ದೀನಿ. ಹೀಗೆ ಚಹಾ ಕುಡಿಬೇಕಾದ್ರೆ ನನಗೆ ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡುವ ಅಂತ ಅನ್ನಿಸ್ತಾ ಉಂಟು. ಎಷ್ಟಂದರೆ ಚಹಾ ಕುಡಿಯುವಾಗ ಒಂದು ಆಗೋ ಖುಷಿಯೇ ಬೇರೆ ಆಯಿತಾ. ಯಾಕೆಂದರೆ ನಾನು ಡೈಲಿ ಚಹಾ ಕುಡಿಯಲ್ಲ, ಕಷಾಯನೋ ಹಾಲು ಆ ಥರ ಎಲ್ಲ ಕುಡಿಯೋದು. ವಾರಕ್ಕೊಮ್ಮೆಲ್ಲ ಮಾತ್ರ ನಾನು ಚಹಾ ಕುಡಿಯುವಂಥದ್ದು. ನೋಡ್ಬೋದು ನಿಮಗೆ ಕ್ಯಾಮರಾ ಹೇಗೆ ಇಟ್ಟರೂ ಕೂಡ ಉಂಟಲ್ಲ, ಸರಿಯಾಗಲ್ಲ. ನಾನು ಚಹಾ ಕುಡಿದಿನ್ನು ಪಾತ್ರೆ ಎಲ್ಲ ಕ್ಲೀನ್ ಮಾಡುವ ಅಂತ ಬಂದೆ. ನಿಮ್ಮ ಜೊತೆ ಮಾತಾಡಿದಾಗೆ ಕೂಡ ಆಗುತ್ತೆ, ಕೆಲಸ ಕೂಡ ಆಗುತ್ತೆ ಅಲ್ವಾ. ಅದೇ ಒಂದು ನಾನು ವಿಷಯ ಅಂತ ಹೇಳಿದೆ ಅಲ್ವಾ, ನನ್ನ ಲೈವಿಗೆ ಒಬ್ಬರು ಕುಂದಾಪುರ ಹುಡುಗ ಅಂತ ಬರ್ತಾಯಿದ್ರು.
ಅದು ನಾನು ಸ್ಟಾರ್ಟಿಂಗಲ್ಲಿ ಮಂದಾರ ಲೈವ್ ಮಾಡಬೇಕಾದ್ರೆ ಕುಂದಾಪುರ ಹುಡುಗ ಅಂತ ಒಬ್ಬರು ಒಂದು ಬರ್ತಾಯಿದ್ರು. ಅವರ ವಿಷಯ ನಾನಿಲ್ಲಿ ಮೆನ್ಷನ್ ಮಾಡಲೇಬೇಕು. ಸ್ಟಾರ್ಟಿಂಗಲ್ಲಿ ಒಳ್ಳೆ ರೀತಿಯಲ್ಲಿ ನಮ್ಮ ಜೊತೆ ಎಲ್ಲ ಮಾತಾಡ್ತಾಯಿದ್ರು, ಎಲ್ಲ ಒಳ್ಳೆಯದೇ ಇತ್ತು. ಆದರೆ ಅವರು ಎಂತ ಮಾಡ್ತಾಯಿದ್ರು ಅಂದರೆ, ಅವರು ಒಂದು ಐಡಿ ಇಟ್ಕೊಂಡು, ಅವರು ಕುಂದಾಪುರ ಅಂತ ನಮಗಂತೂ ಅನಿಸಲ್ಲ, ಸುಮ್ಮನೆ ಕುಂದಾಪುರದ ಹೆಸರು ಹೇಳ್ಕೊಂಡು ಬಂದಿರ್ಬೋದು. ಯಾಕೆಂದರೆ ಆ ಊರಿನ ಹೆಸರನ್ನು ಹಾಳು ಮಾಡಲಿಕ್ಕೆ ಅಂತಲೇ ಕೆಲವರು ಇರ್ತಾರೆ ಅಲ್ವಾ. ಹೀಗೆ ಅವರು ಒಂದು ಮೂರ್ನಾಲ್ಕು ಐಡಿಯಿಂದ ಅವರು ಅವರ ಐಡಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾ ಬೇರೆ ಬೇರೆ ಐಡಿಯಿಂದ ನನಗೆ ಒಂದು ಬ್ಯಾಡ್ ಕಮೆಂಟ್ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ರು. ಅದು ನನಗೆ ಸ್ಟಾರ್ಟಿಂಗಿಗೆ ಗೊತ್ತೇ ಆಗ್ತಿರಲಿಲ್ಲ. ಒಂದು ಸಲ ನಾವೆಲ್ಲ ಸೇರಿ ಆ ಬ್ಯಾಡ್ ಕಮೆಂಟಿಗೆ ಬೈಯುವಾಗ ಅದು ಇವರು ವಾಪಸ್ ನಮಗೆ ಬೈದರು. ಆಗ ಗೊತ್ತಾಯಿತು ಪ್ರತಿಯೊಂದು ಬ್ಯಾಡ್ ಕಮೆಂಟ್ ಬರೋದು ಇವರ ಐಡಿಯಿಂದಲೇ ಅಂತ ಅವತ್ತು ನನಗೆ ಫಿಕ್ಸ್ ಆಯಿತು. ಹೀಗೆ ಒಂದು ತಿಂಗಳ ಕಾಲ, ಒಂದು ತಿಂಗಳಂತಲೇ ಹೇಳ್ಬೋದು, ಡೈಲಿ ನನ್ನ ಲೈವಿಗೆ ಬರುವುದು, ನನಗೆ ಬೇಡದ್ದೆಲ್ಲ ಹೇಳುವುದಾಯ್ತಾ. ಅದು ಯಾವ ಕಾರಣಕ್ಕೆ ಅಂತ ನಮಗೆ ಇನ್ನೂ ಸಹ ಗೊತ್ತಿಲ್ಲ. ಅವರನ್ನು ಯಾರು ಕಳಿಸಿದ್ದಾರೆ, ಅವರಿಗೂ ಬೇರೆ ಚಾನಲ್ ಇದೆಯಾ, ಜಲಸಿಯಲ್ಲಿ ಹಾಗೆ ಮಾಡ್ತಾರಾ, ನಮ್ಮ ಕಂಡ್ರೆ ಊರಿನ ಒಂದು ಗೊತ್ತಿಲ್ಲ. ನನ್ನ ಲೈವಿಗೆ ಯಾರು ಬಂದರೆ ಕೂಡ ಅವರನ್ನು ಹೈಡ್ ಮಾಡುವಂಥದ್ದು. ಮತ್ತು ಅವರಿಗೆ ಕೂಡ ಸಿಕ್ಕಾಪಟ್ಟೆ ಬೈಯುವುದು. ನನಗೆ ಯಾರು ಸಪೋರ್ಟ್ ಮಾಡಲಿಕ್ಕೆ ಬರ್ತಾರೆ ನೋಡಿ ಹೊಸೊಬ್ರು, ಅವರಿಗೆಲ್ಲ ಸಿಕ್ಕಾಪಟ್ಟೆ ಬೈತಾಯಿದ್ರು. ಅಷ್ಟೇ ಅಲ್ಲ, ನಾನು ಯಾರ್ದಾದ್ರೂ ಲೈವಿಗೆ ಸಪೋರ್ಟ್ ಮಾಡಲಿಕ್ಕೆ ಹೋದರೆ ಅಲ್ಲಿ ಕೂಡ ನನಗೆ ಬೈಯುವುದು. ಹಾಗೆ ನನಗೊಬ್ಬಳಿಗೆ ಅಲ್ಲ, ನನಗೆ ಯಾರು ಸಪೋರ್ಟ್ ಮಾಡ್ತಾರೆ ನೋಡಿ, ಅದು ಚಾನಲ್ ಅವರಾಗಿರ್ಬೋದು, ಇಲ್ಲದಿರುವವರು, ಅವರಿಗೂ ಸಿಕ್ಕಾಪಟ್ಟೆ ಬೈಯುವುದು. ಹಾಗೆ ಕೆಲವರ ಚಾನಲ್ಗೆ ಕೂಡ ನನ್ನ ಚಾನಲಿಂದ ಹೋಗಿ ಅವರಿಗೂ ತುಂಬಾ ಅಲ್ಲಿ ಕಿರಿಕಿರಿ ಮಾಡ್ತಾಯಿದ್ರು. ನಾನಲ್ಲಿ ಹೋದ್ರಂತೂ ಬೈಯುವುದು. ಅಂದರೆ ಅವರು ಯಾರಂತಲೇ ಗೊತ್ತಾಗಲ್ಲ ಆಯಿತಾ. ಯಾಕೆಂದರೆ ಅವರು 10 ಐಡಿ ಇರುತ್ತೆ ಅವರದ್ದು, ಬೇರೆ ಬೇರೆ ಐಡಿಯಿಂದ ಹೀಗೇ ಮಾಡ್ತಾಯಿದ್ರು. ಯಾಕೆ ಅಂತ ನಮಗೆ ಯಾವತ್ತೂ ಗೊತ್ತೇ ಆಗಲಿಲ್ಲ. ಹೀಗಿರುವಾಗ ಮೊನ್ನೆ ಒಂದು ದಿವಸ ಅವರಾಗೆ ಬಂದು ನನ್ನ ಲೈವಲ್ಲಿ, ಸಾರಿ ಅಕ್ಕ, ಇನ್ನು ನಾನು ನಿಮಗೆ ಆ ಥರ ಎಲ್ಲ ಮಾಡಲ್ಲ, ಆ ಥರ ಎಲ್ಲ ಸಾರಿ ಕೇಳ್ಕೊಂಡ್ರಾಯ್ತಾ. ನನಗೆ ವಿಚಿತ್ರ ಆಯಿತು. ಸ್ಟಾರ್ಟಿಂಗಲ್ಲಿ ಅವರ ಐಡಿಯಲ್ಲಿ ಬಂದರು, ನಾನು ಅದನ್ನು ಹೈಡ್ ಮಾಡಿ ಬಿಸಾಡಿದೆ. ಮತ್ತೊಂದು ಐಡಿ ಮೇಲೆ ಬಂದರು, ಅದನ್ನು ಬಿಸಾಡಿ ಆಯಿತು. ಆಗ ಅವರು ಎಂತ ಹೇಳಿದರು ಅಂದರೆ, ನನ್ನನ್ನು ನೀವು ಎಷ್ಟು ಐಡಿಯನ್ನು ಬ್ಲಾಕ್ ಮಾಡಿದರು, ನನ್ನ ಹತ್ರ ತುಂಬಾ ಐಡಿ ಇದೆ, ನಾನು ಒಳ್ಳೆ ಥರ ಮಾಡಿ ಸೋಗು ಹಾಕ್ಕೊಂಡು ನಾನು ಬರ್ತೀನಿ ಅಂತ. ನಾನು ಹೇಳಿದೆ, ನೀವು 10 ಐಡಿ ಅಲ್ಲ 100 ಐಡಿಯಿಂದ ಬಂದರು ಬ್ಲಾಕ್ ಮಾಡೋಕ್ಕೆ ನನಗೆ ಕೈ ಇದೆ ಅಂತ. ಆದರೆ ಅವತ್ತು ಯಾಕೋ ಏನೋ ಮನಸ್ಸು ಚೇಂಜ್ ಆಗಿದೆಯಾ, ಅದೇ ಹೇಳ್ತಾರಲ್ವ, ಕೆಟ್ಟವರು ಕೂಡ ಒಳ್ಳೆಯವರಾಗ್ತಾರಾ ಗೊತ್ತಿಲ್ಲ ನನಗೆ. ನಾವಂತೂ ಅದನ್ನು ನಂಬಲಿಕ್ಕೆ ಹೋಗಲ್ಲ. ಕೆಟ್ಟವರು ಯಾವತ್ತಿದ್ರೂ ನಮಗೆ ಕೆಟ್ಟವರೇ ಅಂತ ಅನಿಸುತ್ತೆ. ಆವತ್ತಿಂದ ಈಗ ಒಳ್ಳೆ ರೀತಿಯಲ್ಲಿ ಇದ್ದಾರೆ. ಆದರೂ ನನ್ನ ಲೈವ್ಗೆ ಬರ್ತಾರೆ ಆಯಿತಾ, ಇನ್ಯಾವತ್ತೂ ಬರಲ್ಲ ಅಂತಾರೆ, ಬರ್ತಾರೆ. ಈಗ ನನಗೆ ಯಾವುದೇ ಕೆಟ್ಟ ಕಮೆಂಟ್ ಹಾಕ್ತಾ ಇಲ್ಲ. ಆದರೆ ನನಗೆ ಈಗ ಯಾರು ಯಾವ ಐಡಿಯಲ್ಲಿ ಬಂದರೂ ಅದು ಅವರೇ ಅಂತ ಅನ್ನಿಸ್ತಾ ಇರುತ್ತೆ. ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಯಾಕೋ ಗೊತ್ತಿಲ್ಲ. ನಾವು ಯಾವತ್ತು ತಪ್ಪು ಮಾಡಿ ನಮ್ಮ ಜೊತೆ ಸಾರಿ ಕೇಳಿದವರನ್ನು ನಾವು ಕ್ಷಮಿಸ್ತೀವಿ, ಅದು ನಮ್ಮ ದೊಡ್ಡ ಗುಣನೇ ಅಲ್ವಾ. ಆದರೆ ಅವರು ನಿಜವಾಗಿಯೂ ಚೇಂಜ್ ಆಗಿದ್ದಾರಾ, ಇಲ್ಲ ಚೇಂಜ್ ಆದ ಥರ ನಮ್ಮ ಜೊತೆ ಆಟ ಆಡ್ತಾರಾ, ಯಾವುದು ಗೊತ್ತಿಲ್ಲ. ನೋಡ್ಬೋದು, ನಾನು ಮೊಟ್ಟೆಯನ್ನು ತೊಳೆದು ನೀರು ಮೇಲೆ ಇಟ್ಟಿದ್ದೀನಿ ಈಗ ಬಿಸಿ ಆಗಲಿಕ್ಕೆ.
ಅದಕ್ಕೆ ಉಪ್ಪು ಕೂಡ ಹಾಕಿದ್ದೇನೆ. ಈಗ ಎಲ್ಲಿಟ್ಟರು ಸಹ ಕ್ಯಾಮರಾ ನಾನು ಏನು ಮಾಡ್ತೇನೆ ಅಂತ ಕಾಣಿಸ್ತಾ ಇಲ್ಲ ನೋಡಿ. ಆ ಕಾರಣ ಈಗ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಬೇಕು. ಇದು ವಿಡಿಯೋ ಇಲ್ಲಿಗೆ ಎಂಡ್ ಆಗಲ್ಲ, ಇದರ ಮುಂದುವರಿದ ಭಾಗ ಕೂಡ ಇರುತ್ತೆ ಮುಂದಿನ ವಿಡಿಯೋದಲ್ಲಿ, ನೋಡ್ತಾ ಇರ್ಬೋದು. ನಾನೀಗ ಇಲ್ಲಿ ಎಂತ ಮಾಡ್ತೇನೆ ಅಂದರೆ ಮೊಟ್ಟೆ ಸಾಂಬಾರು.